ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಗುರುವಿನ ಶಿಷ್ಯ ಇದ್ರಿ ಅವ. ಬ್ರಹ್ಮಚಾರಿಯಾಗಿದ್ದ, ಗುರುಗಳ ಮಠಕ್ಕೆ ಹೋಗ್ತಿದ್ದ, ಬರ್ತಿದ್ದ, ಎಲ್ಲ ನಡೆದಿತ್ತು. ಮುಂದೆ ಪಾರ್ ಮಠಕ್ಕೆ ಬರೋದು ಬಿಡ್ತೀರಿ ಅದ ಹುಡುಗ. ಗುರುಗಳು ಒಂದಿನ ನೋಡಿದ್ರೆ, ಎರಡು ಹಿಡ್ದ ನೋಡಿ, 3 ದಿನ ನೋಡಿದ್ರೆ, ತಿಂಗಳ ಗಂಟ್ಲೆ ನೋಡಿದ್ರೆ ಶಿಷ್ಯ ಮಠಕ್ಕೆ ಬರಲಿಲ್ಲರಿ. ಶಿಷ್ಯ ಮಠಕ್ಕೆ ಬರಲಿಲ್ಲ. ಒಂದು ದಿನ ಮಠದ ಮುಂದೆ ಹಾದ ಹೆಂಡತಿ ಕರ್ಕೊಂಡು ಸೈಕಲ್ ಮೋಟ್ರ್ ಮೇಲೆ ಹೊಂಟಿದ್ದ. ಏ ಬಾರೋ ಇಲ್ಲಿ ಅಂತ ಕರೆದ್ರು. ಯಾಕ್ರಿಯಪ್ಪ ಅಂದ. ಇವಂದೇನು ಕಿರ್ಕಿರೋ ಒಬ್ಬ ಸ್ವಾಮಿದ ಅಂದವ. ಅವಾಗ ಮೊದಲು ಎಪ್ಪರು ನೀವು ಅಂದವ. ಹೆಂಗೆ ನೋಡ್ರಿ, ಯಾಕೋ ಮಠಕ್ಕೆ ಕಾಣ್ತತಿಲ್ಲ ನಾನು ಹೆಂಡ್ತಿದಾಳ ಅಂದವ. ಕಾಣ್ತತಿಲ್ಲ ನಾನು ಹೆಂಡ್ತಿ ಬಂದಾಳ, ನಾನು ನಿನ್ನಂಗ ಏನು ಭಾವ ಅದನ, ಎಂಡ್ರು ಬಂದಾರ ನಮ್ಮ ಮನೆಗೆ, ನಮ್ಗೆ ಎಲ್ಲಿ ಟೈಮ್ ಸಿಗ್ತದ? ಹಾಂ, ಇಡು ಚಂದ ಹೆಂಡ್ತಿ ಬಿಟ್ಟು ಸಂಸಾರ ಮಾಡೋದು ಬಿಟ್ಟು ಬಾಳೆ ಮಾಡೋದು ಬಿಟ್ಟು ನಿನ್ನ ಮಠಕ್ಕೆ ಎಲ್ಲಿ ಬರಲಿ ಮಾರಾನ ಅಂದವ. ಹಿಂಗ್ಯಂಗೋ ಏ ಹಂಗಿಲ್ಲ, ಒಂದು ಒಂದು ತಾಸರ ಇಲ್ಲ, ನಾನು ಹೆಂಡ್ತಿ ಒಂದು ಕ್ಷಣನೂ ನಾನು ಬಿಟ್ಟಿರಂಗಿಲ್ಲ ಅಂದವ. ವಾವ್ ಅಂದವ, ಒಂದು ಕ್ಷಣನೂ ಬಿಟ್ಟಿರಂಗಿಲ್ಲತ್ತ. ಭಾಳ ವಿಚಿತ್ರ ನೋಡ್ರಿ ನೀವು. ನಮ್ಮ ಮೊನ್ನೆ ಎಲ್ಲೋ ನೋಡೀನಿ, ಮದುವೆ ಆದ ಹೊಸದ್ರಾಗ ರೂಮ್ ತುಂಬ ಏನಿರ್ತಾವ ಅಂತಂದ್ರೆ ಪರ್ಫ್ಯೂಮ್ಗಳು ತುಂಬಿರ್ತಾವತ್ತ. ಕ್ರೀಮ ಯಾಕ್ರಿ, ಫೇರ್ ಆ್ಯಂಡ್ ಲವ್ಲಿ ಅವು ಏನೇನು ಇರ್ತಾವ ನೋಡ್ರಿ, ಪರ್ಫ್ಯೂಮ್ಗಳು ಅದಾವಲ್ಲ, 108 ಥರ ಮೈಯಾಗ ಹಾಕೊಳ್ಳೋ ಪರ್ಫ್ಯೂಮ್ಗಳು ತುಂಬಿರ್ತಾವತ್ತ ಮದುವೆ ಆದ ಹೊಸ್ತ್ರದಾಗ. ಆಮೇಲೆ ಒಂದು ವರ್ಷ 2 ವರ್ಷ ಹೋದ ಕೂಡಲೇ ಏನು ತುಂಬ್ತಾವ ಅಂತಂದ್ರೆ ಜಾನ್ಸನ್ ಬೇಬಿ ಸೋಪ ಪ್ಯಾಂಪಸ ತುಂಬ್ತಾವತ್ತ ರೂಮ್ ತುಂಬ. ಗೊತ್ತಾತಲ್ಲ ನಿಮಗೆ? ಬೇಬಿ ಕ್ರೀಮ ಬೇಬಿ ಪೌಡ್ರ ಇರ್ತಾವಲ್ಲ ಅವು ತುಂಬ್ತಾವತ್ತ, ಪ್ಯಾಂಪಸ್ಗಳು ತುಂಬ್ತಾವತ್ತ. ಎತ್ತಾಗ ನೋಡ್ತಿ ಎತ್ತಾಗ ಅವೇ. ಮುಂದೆ ಒಂದಿಷ್ಟು ದಿನ ಹೋದ ಕೂಡಲೇನ ರೂಮ್ ತುಂಬ ಏನಿರ್ತದಂದ್ರೆ ಜಂಡು ಬಾಮಿನ ವಾಸನೆ ಇರ್ತದತ್ತ. ಅಯೋಡೆಕ್ಸ ಜಂಡು ಬಾಮಿನ ವಾಸನೆ ಇರ್ತದ. ಮುಂದೊಂದಿಷ್ಟು ದಿನ ಹೋದ ಕೂಡಲೇನ ಏನಾಗತ್ತೆ ಗೊತ್ತತ್ತೇನ್ರಿ? ಪೂಜಾ ಪಾಠ ಮಾಡಕ್ಕೆ ಅಲ್ಲೇ ಊದಿನ ಕಡಿ ವಾಸನೆ ಚಾಲು ಆಕತ್ತೈತೆ. ಆಮೇಲೆ ಏನಾಕತ್ತಿ ಅಂತಂದ್ರೆ ರೂಮ್ ತುಂಬ ಇಟ್ಟಿಟ್ಟುದು ಬಾಟ್ಲಿ ಔಷಧಗಳ್ರಿ. ಯಾವ್ದ್ರಿ? ಕೆಮ್ಮಿನ ಔಷಧ, ನೆಗಡಿ ಔಷಧ, ಕಾಲಿಗೆ ಮೊಳಕಾಲು ಕಚ್ಚೋ ಔಷಧ, ಯಾಕ್ರಿ ಶುಗರ್ ಗುಳಿಗಿ, BP ಗುಳಿಗಿ, ಔಷಧದಿಂದ ವಾಸನೆ ತುಂಬ್ತದತ್ತ.
ಅದ್ರೇನು ಯಾವ ಶಾಶ್ವತ ಅದ ರೀ? ಸುರು ಸುರು ಇದ್ದದ್ದು ಯಾವುದು ಮೊದಲಿನಂಗೆ ಇರಂಗಿಲ್ಲ ನೋಡ್ರಿ, ಹೇಳ್ತೀನಿ ನಾ. ಯಾಕ್ರಿ? ಬದಲಾವಣೆ ಬದಲಾವಣೆ ಬದಲಾವಣೆ. ಮೊದಲ ಚಂದ್ರಮುಖಿ ಕಂಡಿರ್ತಾಳ್ರೆ ಯಾರು? ಯಾವಾಗ ಸುರುಸುರುದೊಳಗೆ ಚಂದ್ರಮುಖಿ ಕಾಣ್ತಾಳ. ಆಮೇಲೆ ಆಮೇಲೆ ಆಕಿ ಮೊದಲು ನೋಡ್ಬೇಕ್ರಿ, ಏನೇನು ಅಂತ ಟೈಮ್ ಟು ಟೈಮ್ ಮನೆಗೆ ಬರುದ ಬರುದ, ಹಗಲೆಲ್ಲ ಬರುದು ಹಗಲೆಲ್ಲ ಹೋಗೋದು. ಆಮೇಲೆ ರೀ ಹನ್ನೊಂದಾದ್ರೂ ಮನೆಗೆ ಬರಂಗಿಲ್ರಿ. ತೆಗಿ ಮಾರಣ ಅಲ್ಲಿ ಏನೈತಿ ಕಿರಿಕಿರಿ, ಚಿಟ್ಟ ಹಿಡಿಸ್ತವ್ರಿ ಎಲ್ಲ ಕೂಡಿ, ಅದನ್ನು ತಂದಿಲ್ಲ ಇದನ್ನು ತಂದಿಲ್ಲ, ಹಂಗೆ ಮಾಡಿಲ್ಲ ಹಿಂಗೆ ಮಾಡಿಲ್ಲ. ಮನೆಗೆ ಹೋದ್ರ ಅವು ಚಿರ್ರ ಮ್ಯಾರ ಯಪ್ಪ ಸಾಕಾಗ್ಯದ್ರಿ ನನಗೆ. ಆರಾಮ್ ಇನ್ನೊಂದು ಅರ್ಧ ತಾಸು ಬಲ್ಬಿ ಮೇಷನ್ ಗುಡಿಯಾಗ ಕೂತು ಆದ್ರ ಆತು. ಇವ್ರು ಹೆಣ್ಮಕ್ಳು ಅವ್ನು ಎಷ್ಟೊತ್ತಿಗೆ ಬರ್ತಾನ ಬರೋಲಕ್ ನಾ ಬಿಡುದೇ ಇಲ್ಲ ತಳಕ್ಕೆ. ಯಾಕ ಖಾಲಿ ಟೈಮ್ದಾಗ ಸಿಗಂಗೇ ಇಲ್ರಿ, ಕೈಯಾಗ ಎರಡು ರೊಟ್ಟಿ ಕೊಟ್ಟು ಬೈಕೋತ ಕೂತ್ ಬಿಡ್ತಾಳ್ರಿ ಆಕೆ. ಹೌದಿಲ್ರಿ? ಸಿಗಬೇಕಾ ನೀವು ಅವ್ರ ಕೈಯಾಗ? ಹಾಂ, ಸುರ್ಸುರದೊಳಗೆ ಅಟ್ಟ ಚಂದ ಇರ್ತದ. ಆಮೇಲೆ ಆಮೇಲೆ ಏನೈತಿ, ಮೊದಲು ಮಜಾ ಆಮೇಲೆ ಸಜಾ, ಹೌದಿಲ್ರಿ? ಸಂಸಾರ ಸುಖನ ಹಂಗೈತ್ರಿ. ಪ್ರತಿಯೊಂದು ವಿಷಯ ಅದೊಂದು ಹೆಂಡತಿ ವಿಷಯ ಅಂತ ಹೇಳಾಕ್ತದೆ. ಈ ಶಬ್ದ ಸ್ಪರ್ಶ ರೂಪ ರಸ ಗಂಧಗಳೇನು ಪಂಚ ವಿಷಯಗಳದಾವಲ್ಲ, ಸುರ್ಸುರದೊಳಗೆ ಅಟ್ಟ ಚಂದ ಕಾಣ್ತಾವ್ರಿ. ಆಮೇಲೆ ಆಮೇಲೆ ರೀ ನೋಡ್ರಿ, ಮನೆ ತುಂಬ TV, fridge, AC ಗೀಸಿ ಎಲ್ಲ ಹಚ್ಕೋರ್ ಭಾಳ ಚಂದ ಅನಿಸ್ತದ. ಮನೆ ತುಂಬ ಲೈಟ ಎಲ್ಲ ಚಂದ ಕಾಣ್ತೈತಿ. ಕರೆಂಟ್ ಬಿಲ್ ಒಂದು 2-3 ಸಾವಿರ ರೂಪಾಯಿ ಬರ್ಬೇಕ್ರಿ ಇಟ್ಟುದ್ದ. ಯಾಕ್ರಿ ಪೂರ್ತಿ ಕತ್ಲಾಗುತ್ತನ ಲೈಟ್ ಹಾಕಂಗಿಲ್ಲ, ಹೌದಿಲ್ರಿ? ಕರೆಂಟ್ ಎಲ್ಲ ಸಾಮಾನು ತೋರ್ ಮುಂದೆ ಫ್ರಿಜ್ ಅರ್ಧ ದಿನ ಉರ್ಸುದು, ಅರ್ಧ ದಿನ ಬಂದ ಇಡೋದು, ಹೌದಿಲ್ರಿ? ಮೊದಲು ಮೊದಲು ಮಜಾನ ಎಲ್ಲ ಥರ. ಆಮೇಲೆ ರೀ ನೋಡ್ರಿ, ಹೋಳಿಗೆ ಊಟ ಮಾಡ್ತಿರ್ತೀರಿ, ಹೋಳಿಗೆ ಊಟದಾಗ ಪ್ರಥಮ ತುತ್ತೇನು ಹಾಕೋತಿರ್ಲ, ಅವಾಗಿದ್ದ ಖುಷಿ ಕೊನೆ ತುತ್ತಿಗೆ ಉಳಿತೈತೆ ಅನ್ನೋದು. ಮೊದಲು ಏನು ಉಣ್ತಿರ್ಲ, ಎಷ್ಟು ಖುಷಿ ರೀ, ಯಾ ಭಾರಿ ಆಗ್ಯದ ಹೋಳಿಗೆ ಹಾಕಿ ನಡ್ತಪ್ಪ, ಹಾಲಿಡು, ಸಂಡಿಗೆ ಇಡು, ಮೆಣಸಿನಕಾಯಿ ಇಡು, ಬಜ್ಜಿ ಇಡು ಅಂತೇಳಿ ಏನು ಸುರು ಸುರು ನಾಲ್ಕೈದು ತುತ್ತಾದ ಮ್ಯಾಲ ನೋಡ್ರಿ, ಅದು ಒಂದು ತಿಂದಿ ಎರಡನೇ ಚಿ ಜೀವ ಕಸತ್ ಮಾರಾಯಣ ಸಾಕು. ಏನು ಒಟ್ಟ ಸನ್ನೆದಾಗ ಹೋಳಿಗೆ ಮಾಡಬೇಡ ತಾಯಿನಿ ಅಂತ ನಾವು ಹೆಂಡತಿಗೆ.
ಹೌದಿಲ್ರಿ? ಮಾಡಬೇಡ ಹೂವಾಡದವು ಆತ. ನಾವು ಮೊದಲ ಮೊದಲ ಏ ಹೋಳಿಗೆನ ಮಾಡಲಿ, 2 ದಿವಸ ಅದು ಬ್ಯಾಳೆ ಹಾಕಿಲ್ಲ, ಮಾಡ ಮಾಡು ಉಪ್ಪದ್ರ ಹಚ್ಚಿ ಹಚ್ಚಿ ಮಾಡು. ನನಗ ಸಾಕಾಗಿತ್ತು ಮಾಡಿ ಹಾಕೋದು. ಈಗ ಬ್ಯಾಳೆ ಹಾಕಿಸಿ ಸೀದಾ ಸೀದಾ ತಿನ್ನತ್ತಳಕ್ಕೆ ಇನ್ನೊಂದ್ಸಲ ಮಾಡಂಗಿಲ್ಲ ನಿನಗತ್ತ ನಾವು. ಅಂದ್ರೇನ್ರಿ, ಸುರು ತಿನ್ನು ತುತ್ತೇನೈತಲ್ರಿ, ಆ ತುತ್ತಿನಾಗಿದ್ದದ ಪ್ರೇಮ, ಉತ್ಸಾಹ, ಆಸಕ್ತಿ, ಹಸುವ ಕೊನೆ ತುತ್ತಿನ ಉಳಿತೈತೇನು? ಇಲ್ಲ. ಪಡವೆಡೆಯಳು ಮೊದಲತ್ಯಾಯಾಸ, ನಡುವಿನಿತಿಹುದೆಲ್ಲೋ ಸುಖದಾಭಾಸ, ಕಡೆಯಳು ಏಸಿಗೆ ಮುಸುಗುತ್ತಿಹುದು, ಸಿಡಿಮಿಡಿ ಆಗಳೆ ಮನಸ್ಸಿಂಗಹುದು. ಮೊದಲು ಮೊದಲು ಚಲೋ ಚಲೋ ಅನಿಸ್ತದ, ಆಮೇಲೆ ಏನಕತ್ರಿ ಸಿಡಿಮಿಡಿ ಆಗ್ತದಂತ್ರಿ. ಹಂಗ ನಾ ಹೆಂಡತಿ ಮಾಡ್ಕೊಂಡ್ ನನ್ಗೆ ಗೊತ್ತಾಗಂಗಿಲ್ಲೇನ್ರಿ ಅಂದ್ರೆ, ಹೆಂಡ್ತಿ ಭಾಳ ಪ್ರೀತಿ, ಏ ನನ್ನ ಮ್ಯಾಲ ಬಿದ್ದು ಸಾಯ್ತಾಳ್ರಿ ಏಕಂದವ, ಭಾಳ ಪ್ರೀತಿದ. ನಾ ಹೋಗ್ಲಾರ್ದ ಒಂದು ತುತ್ತು ಅನ್ನ ಉಣ್ಣಂಗಿಲ್ರಿ ಆಕಿ. ಹೌದಾ ಅಂದ್ರ ಅವ್ರು. ಎಷ್ಟೊತ್ತಿಗೂ ಆದ್ರೂ ನಾನು ಕರ್ಕೊಂಡ ಊಟ ಮಾಡ್ತಾಳೆ ನನ್ನ ಹೆಂಡ್ತಿ. ನಾ ಹೋಗುತನ ಎಲ್ಲರಿಗೂ ಊಟಕ್ಕೆ ಹಾಕಿ ನನ್ನ ದಾರಿ ನೋಡ್ಕೋತನ ಕೂತಿರ್ತಾಳ ಅಂದ ಕೂಡಲೇ ನಾ ಗುರುಗಳಂದ್ರು, ಶಿಷ್ಯ ಇದೆಲ್ಲ ನಾಟಕ ಐತು, ನೀನ್ ಏಂತಿ ನಿನ್ನ ಮ್ಯಾಲ ಪ್ರೇಮ ಇಲ್ಲೋ ಅಂದ್ರು. ಗುರುಗಳೇ ನಿಮಗೇನು ಗೊತ್ತಿಲ್ಲ, ನೀವು ಭಾವ ಅದಿರಿ, ಹಾಂ ನೀವೆಲ್ಲ ಹಿಂಗೆಲ್ಲ ಹೇಳಿ ನಮ್ಮ ಸಂಸಾರ ಬುದ್ಧಿ ಕೆಡಿಸ್ಬೇಡ್ರಿ ಅಂದರು. ಅವಾಗ ಅವ್ರು ಅಂದರು, ನೋಡ್ಯಾರ ನೋಡು ಪರೀಕ್ಷೆ ಮಾಡಿ ಇನ್ನೊಂದು 3 ತಿಂಗಳು ಮುಗಿಲ್ಲ ಅಂತೇಳಿ 3 ತಿಂಗಳು 6 ತಿಂಗಳು ಆಯ್ತ್ರಿ. ಒಂದು ದಿನ ಶಿಷ್ಯಾಗ ಒಂದು ಮಂತ್ರ ಹೇಳಿದ್ರು. ಅವತ್ತು ಏನು ಮಾಡಿದ್ರು ಅಂತಂದ್ರೆ, ಗಂಡ ಹೆಂಡತಿ ಶಾವ್ಗಿ ಪಾಯಸ ಮಾಡಿದ್ರಿ ಮನ್ಯಾಗ. ಏನು ಮಾಡಿದ್ರಿ? ಶಾವ್ಗಿ ಪಾಯಸ. ಶಾವ್ಗಿ ಪಾಯಸದಾಗ ಎಲ್ಲ ಹಾಕಿದ್ರಿ ಆಕೆ. ನೀವೇನೇನು ಹಾಕ್ತೀರಿ? ಬದಾಮ, ಕಾಜು ಎಲ್ಲ ತುಪ್ಪದಾಗ ಹುರಿದು, ಆ ಚಿರಂಜಿ ಬೀಜ, ಏನು ಭಾರಿ ಮಾಡಿದ್ಲು ರೀ ಆಕೆ. ಭಾರಿ ಮಾಡಿದ್ಲು, ಚಲೋ ಎಮ್ಮೆ ಹಾಲು ಹಾಕಿದ್ಲು, ತುಪ್ಪದಾಗ ಹುರಿದು ಭಾರಿ ಮಾಡಿದ್ಲು. ಘಮ ಘಮ ಬಾಯಾಗ ನೀರು ಬರಾಕ್ತಿದ್ವನ್ ಮತ್ತೆ. ಇಲ್ಲ, ಇವತ್ತ ಹೋಳಿಗೆ ಉಂಡ್ರಿ ಹೆಂಗ್ ವರಮಹಾಲಕ್ಷ್ಮಿ ಹೋಳಿಗೆ ಉಂಡ್ರಿ ಎಲ್ಲಾರು. ಘಮ ಘಮ ಅನ್ನಕತ್ತು. ಗಂಡ ಹೆಂಡತಿ ಎದರ ಬದ್ರ ಕುತ್ತೂರಿ ಊಟಕ್ಕ. ಅವಾಗ ಇವ ಶಿಷ್ಯ ಏನು ಮಾಡಿದಂದ್ರೆ, ಆಕೆ ಗಂಡ ಬಡ ಬಡ ಪಿಡ್ಸ್ ಬಂದಂಗೆ ಮಾಡಿ ಕೈಕಾಲು ಸೆಟಿಸಿ ಬಿದ್ದು ಬಿಡ್ತ್ರಿ ಇದು. ಆಕೆ ಹೆಂಡ್ತಿ ನೋಡಿದ್ಲು, ರೀ ಹೇಳ್ರಿ ಏನಾತ ಹೇಳ್ರಿ, ಏ ದವಳನ ಹೇಳ, ಏ ಹೇಳು ನಿನಗೇನಾಗ್ಯದ, ಏನು ಬಂದ ಆತ್ರಿ ಬಾಯಿನ ಬಂದ ಆಗಿತ್ರಿ ಅದು. ಮೂಗಿ ಕೈ ಹಿಡಿದು ನೋಡಿದ್ರಿ ಆಕೆ, ಉಸಿರ ನಿಂತಿತ್ತು, ಹೊಸು ಹೊಸು ಆಗಿತ್ತ ಹೆಣ್ಮಗಳಿಗೆ ರೀ. ಇನ್ನ ಹಂಗೆ ಬಾಯಿ ಮಾಡ್ತಾನ, ಹೊಸು ಆಗ್ಯದ. ಇನ್ನ ಇದು ದೊಡ್ಡವ್ರ ಹೆಣ ಐತಿದು, ದೊಡ್ಡ ಮನಿ ಹೆಣ ಐತಿದು. ಒಂದು ವಸ್ತಿನೂ ಆಗ್ಬೋದು, ಎರಡು ವಸ್ತಿನೂ ಆಗ್ಬೋದು. ಯಾಕ್ರಿ?
ಊರಾಗ ಹೆಚ್ಚ ಕಡಿಮೆ ಜಗಳಿದ್ದು ಅಂದ್ರೆ ಮೂರ್ ಮೂರು ವಸ್ತಿನೂ ನಿಂದಿರ್ತಾವ್ರಿ. ಜಿದ್ದಿಗೆ ಬಿದ್ದ ಊರಾನು ಎಲ್ಲ ದೇವ್ರ ಪೂಜೆ ತಪ್ಪಿಸಿ ಮಂದಿಗ ಮಂದಿ ಮುತ್ತು ಕಟ್ಟಿದಾರ ಇರ್ತಾರ, ದೀಕ್ಷಾ ತಗೊಂಡಾರ, ಅವು ಏನು ಪ್ರಜ್ಞೆ ಇರಂಗಿಲ್ರಿ ಅವಕ್ಕ. ಅದು ತಮ್ಮದೇ ಇರ್ತೈತಿ ಒಟ್ಟು ಹಲಿಗೆ ಬರ್ಸುದ ಕರ್ಸುದ. ಇದು ದೊಡ್ಡ ಹೆಣ ಐತಿ, ಇದು ಒಮ್ಮೆ ಇದು ಒಂದ ದಿನಕ್ಕೆ ಹೋಗು ಹೆಣ ಇಲ್ಲ ಅಂತೇಳಿ ಅಕ್ಕಿ ಏನು ಮಾಡಿಲ್ಲ ಅಂದ್ರೆ ಬಡಾ ಬಡ ಏನು ಮಾಡಿಲ್ರಿ, ಬಸ್ದಿದ್ ನೋಡ್ರಿ ಪಾಯಸ ಅವಂದ್ ಪಾಲಿಂದು ತಂದ ಪಾಲಿಂದು ಗಬ ಗಬ ಒಂದಿಟ್ಟು ತಿಂದ್ಲು. ತಿಂದಾಕಿನ ಬಾಯಿ ಒರೆಸ್ಕೊಂಡ್ಲು, ಹೋಗಿ ಕನ್ನಡಾಗ ಮಕಾನ್ ನೋಡ್ಕೊಂಡ್ಲು, ಎಲ್ಲ ಬರೋಬ್ಬರ ಐತಂದ್ಲ. ಏನೇನು ಎಲ್ಲಿ ಯಾಕಂದ್ರೆ ಕದ್ದು ಶಾವ್ಗಿ ಮಾಡಾಕ ಬರಂಗಿಲ್ಲತ್ರಿ, ಎಲ್ಲಾರ ಒಂದ್ ಎಳಿ ಹತ್ಯೆ ಇರ್ತದತ್ತ ಅದು ಶಾವ್ಗಿ, ಕದ್ದ ಮುಚ್ಚಿ ತಿನ್ನಾಕ ಬರಂಗಿಲ್ಲತ್ ನಮ್ಮ ಅವ್ವ ಹೇಳ್ತಿದ್ಲು ನನಗೆ. ಹೌದಾ? ಹಾಂ, ಬರೋಬ್ಬರ ಆತ, ಬರೋಬ್ಬರ ಆತ. ಎಲ್ಲ ಮುಖ ಗಿಖ ಒರೆಸ್ಕೊಂಡ್ಲಿ, ಎಲ್ಲ ಬರೋಬ್ಬರ ಆತು. ಆಮ್ಯಾಲ ಜೋರ್ ಬಾಯಿ ಮಾಡಿ ಅಳಾಕ್ತಿ, ಅಯ್ಯ ಬರ್ರಿ ಅಪ್ಪ, ಅಣ್ಣ ಬಾ, ಮಾಮ ಬಾ, ಏ ಅತ್ತಿ ಬಾ. ಯಾಕಂದ್ರೆ ಮದುವೆ ಆದ 3 ತಿಂಗಳಿಗೆನ ಈಗ ಕರ್ಕೊಂಡು ಬೇರಾಗಿದ್ಲು. ಮಗ್ಗಲ ಮನ್ಯಾಗ ಅತ್ತಿ ಮಾವ ಮೈದ್ನ ಎಲ್ಲಾರು ಇದ್ರು. ಅತ್ತಿ ಬರ್ರಿ, ಮಾಮಾರ ಬರ್ರಿ, ಜೋರ್ ಬಾಯಿ ಮಾಡ ಅಳ್ಳಾಕತ್ತಿದ್ಲು. ಇಡೀ ದಿವ್ಸ ಚಲೋ ಇದ್ದು ಯಾಕೆ ಹಿಂಗಾತು ಅಂದ್ಲಾಕೆ ಮಗ್ಗಲ ಮನೆಯವ. ಏನಾತು ಏನಾತು ಈಗ ಮುಂಜಾನೆ ಹಿಡ್ದು ಎಲ್ಲ ಎರಡು ಚಂದ ನಕ್ಕೋತಾನೆ ಇದ್ದು, ಬ್ಯಾರೆ ಆದ್ರೆ ಆಗೋಲ್ಲಕ್ಕು ತಮ್ಮ ಪಾಡಿಗೆ ತಾವು ಇದ್ದು ಇದೇನಾತು ಅಂತೇಳಿ ಹೋಗಿ ನೋಡ್ತಾರ. ಇದು ಹೆಂಗಾಗಿತ್ರಿ? ಸತ್ತು ಬಿದ್ದಿತ್ತು. ಬಡ ಬಡ ಏನು ಮಾಡಿದ್ರಿ, ಕುಂದ್ರಿಸಿದ್ರು, ತೊಳೆದು ಕುಂದ್ರಿಸಿದ್ರು. ಚಾಲು ಮಾಡಿದ್ರಿ ಅಳಾಕ. ಅಕ್ಕಿ ಅಳಾಕತ್ತಿದ್ಲು. ಅವ್ ಒಳಗೆ ಎಚ್ಚರ ಇದ್ರೆ ಮನುಷ್ಯ ಅವ ಹಠಯೋಗ ಸಾಧನ ಮಾಡಿ ಪ್ರಾಣ ಗಟ್ಟಿ ಹಿಡ್ಕೊಂಡಿದ್ದವ, ಉಸಿರು ಗಟ್ಟಿ ಹಿಡ್ದಿದ್ದ. ಈಗ ಅಳಾಕತ್ತಿದ್ಲು. ಮುಂಜಾನೆ ಬಂದು ನನಗೆ ಇವತ್ತು ಶಾವ್ಗಿ ಪಾಯಸ ಮಾಡ ಅಂದಿ ನೀನು, ನಾ ಬ್ಯಾಡ ಅಂದೆ. ಇಲ್ಲ, ಭಾಳ ದಿವಸ ಆಯ್ತು ಇಬ್ರು ಕೂಡಿ ಒಂದ ತಾಟ್ಯಾಗ ಉಣುನು ಅಂತ ಹೇಳಿದ್ದೆಲ್ಲ ನೀ ನನಗ. ನಾನು ನಿನ್ನ ಮಾತು ಕೇಳಿ ಶಾವ್ಗಿ ಬಸದೆ, ಅದಕ್ಕೆಲ್ಲ ಥರ ಹಾಕಂದು ಹಾಕಿದೆ, ಇಬ್ರು ಕೂಡಿ ಒಂದ ತಾಟ್ನ್ಯಾಗ ಉಂಡಿವ್ ನಾವು, ಇವತ್ತು ಕಡಿ ಊಟ ಆತ ಅಂತಲಕ್ಕೆ. ಅವ್ವ ಅಂದವ ಒಳಗ, ಅವ್ವ ಅಂದವ, ಅಯ್ಯೋ ದುರಾತ್ಮಳಿ ಅಂದವ. ಈ ಎಂಥ ನಾಲಾಯಕ್ ಹೆಣ್ಮಗಳಿಕಿ, ತಾನ ನನ್ನ ಮುಂದೆ ಬಕ್ರ ಶರಣ ಇಲ್ಲಿ ಮನ್ಕೊಂಡಿನಿ, ಅವ ಅಲ್ಲಿ ನೋಡ್ತಿದ್ದು ಒಳಗ ಬೋಗಾಣಿ ಸಪ್ಪಳಾಗುದದು ಎಲ್ಲ. ಇಬ್ರು ಕೂಡಿ ತಿಂದೀವಲ್ಲ, ನಂದು ಕಡಿ ಊಟ ಮಾಡಿದಲ್ಲೇ ಗಂಡಗ, ನೀನ್ ಬಿಟ್ಟು ನಾ ಹೆಂಗಿರ್ಲಿ, ನೀನ ನನ್ನ ಸೌಭಾಗ್ಯವಾದ ಮ್ಯಾಲ ನಂದೇನೈತಿ, ನನ್ನ ಕರ್ಕೊಂಡು ಹೋಗು. ಅವ ಅಂದ ಭಾಳ ಬೆರಿಕಿದ್ದೀನಿ ಅಂದವ.
ನಾನು ಕರ್ಕೊಂಡು ಹೋಗು ಅಂತ ಅಳಾಕತ್ತಿದ್ಲು. ಅಪ್ಪ ಬಂದ, ಅಲ್ಲೋ ಮಗನ ನೀನು ಹೆಂಡತಿ ಜೊತೆ ನಮ್ಮ ಜೋಡಿ ಹೊಂದಾಣಿಕೆ ಆಗೋದಿಲ್ಲ ಅಂತೇಳಿ ಬ್ಯಾರೆ ಆಗಿದ್ದಿ, ಯಾಕಿದ್ರ ಇರೋಲ್ಲಕತ್ತೇಳಿ ನಾವು ನಿನ್ನ ಬಿಟ್ಟಿದ್ದೀಯಲ್ಲೋ, ನೀ ಹೆಂಗೆ ಸಾತ್ಯೋ, ನನ್ನ ಮುಂದೆ ನನ್ನ ಮಗ ಸಾತ್ತ, ನಾ ಹೆಂಗಿರ್ಲಿ ಅಂತ ಅವ ಅಳಾಕತ್ತಿದ್ದ. ಅವು ಬಂದು ಅಳಾಕತ್ತಿದ್ಲು, ಅಕ್ಕ ತಂಗಿಯರು ಅಳಾಕತ್ತಿದ್ರು, ಎಲ್ಲರೂ ಅಳಾಕತ್ತಿದ್ರಿ. ಅವಾಗ ಮತ್ತಿನ್ನು ಊರಾಗ ಹೆಣ ಆಗ್ಯದ ಅಂದ್ರೆ ಗುರುಗಳು ಬರಬೇಕಲ್ರಿ. ಊರಾಗಿದ್ದವ್ರು ಬಂದ್ರವ್ರು, ಯಪ್ಪ ನಿನ್ನ ಶಿಷ್ಯ ಹೆಂಗೆ ಕೂತ ನೋಡು ಯಪ್ಪ ಅಂದ್ರಿ ಇವ್ರು. ಹೆಂಡ್ತಿ ಗುರುಗಳೇ ನಿಮ್ಮ ಶಿಷ್ಯ ನನ್ನ ಕೈ ಬಿಟ್ಟು ಆದ್ರಿ ಯಪ್ಪ, ನನಗರ ಬರ್ಲಿಲ್ಲ ಯಪ್ಪ ಸಾವ, ನಾ ಮುತ್ತೈದೆಯಾಗಿ ಸಾಯ್ತಿದ್ನಿ ಅಂದ ಒಳಗ. ಹ್ಞೂ ಅಂದವ. ಚಲೋ ಅದಿ ಬಿಡುವ ಯಕ್ಕ ಅಂದವ ಒಳಗ. ಹಾ ಅಂದವ. ಹೇಳ್ತೀನ್ರಿ, ಯಪ್ಪ ನಿನ್ನ ಶಿಷ್ಯನ ಕಳ್ಕೊಂಡಿವ ಯಪ್ಪ, ನಾವು ನಿನ್ನ ಮುದ್ದಿನ ಶಿಷ್ಯ ಯಪ್ಪ, ಮದ್ವೆ ಮಾಡಬೇಡ ಅಂದಿದ್ರೆ ನಿನ್ನ ಮಠದಾಗರ ಬಿಡ್ತಿದ್ವ ಯಪ್ಪ ಅಂತ ಚಾಲು ಆಯ್ತ್ರಿ. ಏ ಅಳ್ಬೇಡ್ರಿ ಅಳ್ಬೇಡ್ರಿ, ಏನಾಗಿಲ್ಲ, ನೋಡು ನೋಡುಣ ಅಂತೇಳಿ ಸುಮ್ಮನೆ ನೋಡಿದ್ರು. ಶಿಷ್ಯನ ಕಿವ್ಯಾಗ ಹೋಗಿ ನೋಡಿದೆ ನಾಟಕ ಅಂದ ಗುರು. ಹ್ಞೂನ್ರಿ ಅಂದವ ಅಲ್ಲೇ ಇತ್ತಾಗ. ಏ ಏನ್ ದೊಡ್ಸದ್ ಇವೇನ ನನಗೆ ಮೀರಿದ ನನ್ನ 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 ಶಿಷ್ಯನ ಪ್ರಾಣನ ಅಷ್ಟು ಸುಲಭವಾಗಿ ಬಿಡುದಿಲ್ಲ ಅಂದ್ರು. ಏನಾರ ಮಾಡಯ್ಯಪ್ಪ, ನಾ ನಿನಗ ನಾನು ಹೊಲ ಬರೆದು ಕೊಡ್ತನು, ಮನಿ ಬರೆದು ಕೊಡ್ತನು. ಅವಾಗ ಸ್ವಾಮಿಗಳು ಅಂದ್ರು, ನಮಗೆ ಎದಕ್ಕೆ ಬೇಕ್ರಿ ಹೊಲ ಮನಿ ಬ್ಯಾಡತ್ತ ಸನ್ಯಾಸಿಯಾಗಿ, ನೀನು ಹೊಲ ಯಾರಿಗೆ ಬೇಕು, ನಿನ್ನ ಮನಿ ಯಾರಿಗೆ ಬೇಕು? ಒಂದು ಕಂಡೀಷನ್ ಐತಿ, ನೀನು ಹಡದ ಅವ್ವ, ಅವನ ಬದ್ಲಿ ನೀ ಆಯುಷ್ಯ ಅವನಿಗೆ ಕೊಡ್ತನ ಅಂದಿ ಅಂದ್ರ ನಾನು ನಿನ್ನ ಮಗನ ಬದುಕಿಸ್ತೀನಿ, ನಿನ್ನ ಆಯುಷ್ಯ ಅವನಿಗೆ ಹಾಕ್ತೀನಿ ಅಂದ್ಕೂಡ್ಲೇನೆ ನಾವು ಅಲ್ಲೇ ಯಪ್ಪ. ಸಣ್ಣ ಮಗಳು ಚೊಚ್ಚಲ್ ಬಾಣಂತನಕ್ಕೆ ಮನೆಗೆ ಬಂದಾಳ ಯಪ್ಪ, ನಾ ಸತ್ರ ನನ್ನ ಮಗಳು ಬಾಣಂತನ ಮಾಡವ್ರ ಯಾರಯ್ಯಪ್ಪ? ಏನ್ರಿ ಅಪ್ಪನ ಕೇಳಿದ, ನನ್ನ ಮಗ ಇನ್ನ ಸಣ್ಣ ಮಗ, ಇನ್ನ ಸಣ್ಣ ಅವದಾನ್ರಿ, ಅವನಿಗೆ ಜವಾಬ್ದಾರಿ ಅನ್ನೋದ ಬಂದಿಲ್ರಿ, ನಾ ಸತ್ರ ನಮ್ಮ ಮಗ ನನ್ನ ಮಗ ಗತಿ ಯಾರ್ರಿ, ನಾನು ಅಲ್ರಿ ಅಪ್ಪ ಅಂದವ. ಅಕ್ಕಂಗ್ಯಾರು ಕೇಳಿದ್ರು, ನಾವು ಅಲ್ಲೇ ಯಪ್ಪ, ನನ್ನ ಗಂಡಗ ನಾ ಹೇಳಿ ಬಂದಿಲ್ಲ ಯಪ್ಪ, ನನ್ನ ಗಂಡ್ರ ಮಕ್ಕಳಿಗೆ ಅಡುಗೆ ಮಾಡಿ ಹಾಕೋರಪ್ಪ, ನನಗೂ ಆಗೋದಿಲ್ಲ ಅಂದ್ಲು. ಹೋಗ್ಲಿ ಎಲ್ಲ ಹೊರಗಿನೂ ಅದು, ಸುಖದೊಳಗ ದುಃಖದೊಳಗ ನಾನು ನಿನ್ನ ಜೊತೆಗೆ ಇರ್ತೀನಿ ಅಂದಾಳಲ್ಲಿ ಯಾರಕ್ಕೆ ಹೇಳ್ತಿ? ಎಲ್ಲ ಬಿಟ್ಟು ಈಕಿ ಇತ್ತಾಗ ಹೊಳಿದ್ರು, ಯಾಕೋ ನನ್ನ ಕಡೆ ತಿರುಗ್ತಲ್ಲ ಇದು ಬಾಣ ಅನ್ಲಕ್ಕೆ, ಯಾಕೋ ಬ್ಯಾರೆ ಕಾಣ್ತತೆ ಅನ್ಲಕ್ಕಿ. ತಂಗಿ ಹೆಂಗನು ಮುತ್ತೈದೆಯಾಗಿ ಸಾಯ್ಬೇಕಂದಿದ್ದಿ, ಮತ್ತು ನಿನ್ನ ಆಯುಷ್ಯ ಅವನಿಗೆ ಕೊಟ್ರ ಇವ ಬದುಕತಾನ ತಂಗಿ, ನಿನಗೆ ಮುತ್ತೈದೆ ಸಾವು ಬರ್ತದ, ನಿಂದ ಭಾರಿ ಪ್ರಚಾರ ಆಕತಿ ಜಗತ್ತಿನೊಳಗ ಅಂದ್ಕೊಳ್ಳಿ. ಆಕಿ ಬಡ ಬಡ ಹಿಂಗೆ ಕಣ್ಣು ಒರೆಸ್ಕೊಂಡ್ರು, ಯಾಕೋ ಸಾಧು ನಿನ್ನ ಮೈಯಾಗ ಆರಾಮ ಐತಿಲ್ಲ ಅಂದ್ಲಕ್ಕೆ. ಇನ್ನ ಈಗ ಮದುವೆಯಾಗ 6 ತಿಂಗಳಾಗ್ಯದ ನಂದು, ಸಾತ್ರ ಸಾಯೋಲ್ಲ ಆಕಿವ. ನಾನು ತವ್ರ ಮನೆಗೆ ಹೋಗ್ಕನ್ನ, ನಮ್ಮ ಅಪ್ಪ ಇನ್ನೊಂದು ಮದ್ವೆ ಮಾಡಿಕೊಡ್ತಾನ ಹೋಗ ಯಪ್ಪ ಅಂದ್ಲಕ್ಕೆ. ಏನ ಅಂದಿದ್ಲು? ನೀ ಇರ್ಲಿಕ್ಕಂದ್ರ ಒಂದು ಕ್ಷಣ ಬದುಕುದಿಲ್ಲ ಮಾರಾಯಣ ಅಂದಿದ್ಲು. ಈಗ ನಡಿ. ಅವಾಗ ಶಿಷ್ಯನ ತಲೆ ಮೇಲೆ ತಮ್ಮ ಅಮೃತ ಹಸ್ತವನ್ನು ಇಟ್ಟಾಗ ಶಿಷ್ಯ ಎಚ್ಚರಾತ್ರಿ. ಎಚ್ಚರಾತು, ಎಲ್ಲ ಕಟ್ಟಿದ್ದು ಎಲ್ಲ ಬಿಚ್ಚಿದ್ರು. ಇವ್ ಹೊಂಟ ತಯಾರಾತ್ರಿ ಇದು ಆಸಾಮಿ. ಮಗನ ಎಲ್ಲಿ ಹೊಂಟಿ ರೀ ಅಂದ್ಲ. ಏ ನಿಮ್ಮ ಅವ್ವ ಏನು ರಿಪೀಟ್ ಇಲ್ಲ ಇನ್ನ. ಯವ್ವ ನನಕಿಂತ ನಿನ್ನ ಮಗಳು ಬಾಣಂತ ನನಗೆ ಹೆಚ್ಚಾತಲ್ಲ. ಏ ನನ್ನ ಮ್ಯಾಲೆ ಬಿದ್ದು ಸಾಯ್ತೇನೆ ಅಂತಿದ್ದಲ್ಲ, ನೀ ಇರ್ಲಿಕ್ಕಂದ್ರೆ ಒಂದು ಕ್ಷಣ ಇರುವುದಾಗೋದಿಲ್ಲ. ನೀನಿಲ್ಲದೆ ನಾನಿನ್ನ ಬಿಡಲಾರೆ. ಹ ಹೆಂಗದ? ನಾನಿನ್ನ ಬಿಡಲಾರೆ ಅಂತಿದ್ದೆಲ್ಲ, ಈಗೇನಾತ ನಿನಗ? ಹಂಗದ ನೋಡ್ರಿ, ಮನ್ಯಾಗಿನ ಹೆಂಡ್ರ ಮಕ್ಕಳು ಸುಖ ಇಟ್ಟೇರಿ. ಹಾಂ, ಅದಕ್ಕೆ ಸುರು ಸುರು ಅಂತಿರ್ತಾಳತ್ತಾಕಿ, ಅವ ಅಂತಿರ್ತಾನಂತ, ನಾನಿನ್ನ ಬಿಡಲಾರೆ, ನೀನಿಲ್ಲದೆ ನಾನಿಲ್ಲ ಅಂತಾನಂತ. ಆಮೇಲೆಲ್ಲ ಯಾಕ್ರಿ ಸಾಲ ಸೂಲ ಈಗ ಮಕ್ಕಳು ಮೈ ಎಲ್ಲ ಹೆಚ್ಚಾದ್ಮೇಲೆ ಹೆಂಡತಿಗೆ ಜೋಡಿ ಜಗಳ ತೆಗ್ದ, ನೀ ಇರ್ಬೇಕು ಒಂದ್ ನಾ ಇರ್ತನು ಅಂತ ತಾನು, ನೀ ಯಾರ ಇರ್ಬೇಕು ಅಂದ. ಮೊದಲೇನ ಹತ್ತಿರ್ತಾನ, ನೀನಿಲ್ಲದೆ ನಾನು ಇರಲಾರೆ ಹತ್ತಿರ್ತಾನ. ಈಗೇನಂತಾನ, ನೀ ಇರ್ಬೇಕು ಅಂದಿರ್ಲಿಕ್ಕೆ ನಾ ಇರ್ಬೇಕು ಅಂದ. ಹೆಂಗದ ನೋಡ್ರಿ. ಎಲ್ಲ ಬಿಟ್ಕೊಟ್ಟು ಶಿಷ್ಯ ಎಲ್ಲಿ ಹೋತ್ರಿ? ಯಾರ ಜೋಡಿಗೆ ಬಂದ್ರು? ಹೆಂಡಿ ರೇತಕ್ಕೆ ಮಕ್ಕಳೇತಕ್ಕೆ ಬಂಡಿ ತುಂಬಿದ ಧನವದೇತಕ್ಕೆ. ಖಂಡ ಪಾಶದಿ ಕಳನನು ಕೊಂಡು ಹೋವಾಗ ಯಾರಿದ್ದರೇನು ಫಲವೆಂದ. ಯಪ್ಪ, ಯಮಪಾಶ ಹಾಕಿ ನೀನು ಕರ್ಕೊಂಡು ಹೋಗೋ ಮುಂದೆ ನಿನಗೆ ಯಾರು ಇಲ್ಲ, ನಿನಗೆ ಯಾರ ಅದಾರ ಅಂತಂದ್ರ ಧರ್ಮೋ ಮಿತ್ರಂ ಮೃತಸ್ಯ ಚ, ನಿನಗೆ ಜೊತೆಯಾಗುವುದು ಯಾವುದು ಅಂತ ಕೇಳಿದ್ರೆ ನೀನು ಮಾಡಿರುವಂತಹ ಪುಣ್ಯ ಐತಿ. ಅದಕ್ಕಾಗಿ ನೀ ಏನು ಮಾಡು ಅಂತ ಕೇಳಿದ್ರೆ ನಮ್ಮ ಶಾಸ್ತ್ರಗಳು ಏನು ಹೇಳ್ತಾವ, ನಮ್ಮ ಶ್ರುತಿಗಳು ಏನು ಹೇಳ್ತಾವ, ಸ್ಮೃತಿ ಏನು ಹೇಳ್ತದ, ಸಂತರು ಏನು ಹೇಳ್ತಾರ, ಶರಣರು ಏನು ಹೇಳ್ತಾರ, ಮಹಾತ್ಮರು ಏನು ಹೇಳಾಕತ್ತಾರ, ಗುರುಗಳು ಏನು ಹೇಳಾಕತ್ತಾರ ಅಂತಂದ್ರೆ ಇಷ್ಟೆಲ್ಲ ಸತ್ಯ ವಿತ್ ಎಕ್ಸ್ಪೀರಿಯನ್ಸ್, ನಿಮಗೆಲ್ಲ ಅನುಭವ ಐತಿ. ಅನುಭವ ಇದ್ರೂ ನೀನು ಏನು ಮಾಡುವಲ್ಲಿ ಅಂದ್ರೆ ಪುಣ್ಯ ಮಾಡಾಕ ತಯಾರಿಲ್ಲೋ ತಮ್ಮ. ಜೊತೆಗೆ ಬರುವುದು ಯಾವುದು?
ನಿನ್ನ ಜೊತೆಗೆ ಬರೋದು ಪುಣ್ಯ ಅದ. ಅದಕ್ಕಾಗಿ ಹೇ ಮನುಷ್ಯನೇ, ನೀನು ಪುಣ್ಯ ಕರ್ಮವನ್ನು ಮಾಡು. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲೇ ಆಗಲೇ ಕೊಡುವವನ ದಾನ ಹೊನ್ನಾಗದೇ ಇಹುದೇ ಸರ್ವಜ್ಞ. ನೀ ಕೊಟ್ಟದ್ದು ಯಾರಿಗೇನೂ ಇಲ್ಲಪ್ಪ. ನೀ ಕೊಟ್ಟದ್ದೇನದ? ನೀ ಉಂಡ್ರ ಊಟ, ನೀ ಮಾಡಿದ್ರ ಊಟ ಹೊಟ್ಟೆ ಯಾರು ತುಂಬ್ತದ? ನಾ ಉಂಡ್ರೆ ನಿಮ್ಮ ಹೊಟ್ಟೆ ತುಂಬ್ತತನ? ಯಾರು ಉಣ್ಬೇಕು? ನೀನು ಹೊಟ್ಟೆ ತುಂಬಬೇಕಾದ್ರೆ ನೀ ಉಣ್ಬೇಕು. ಹಂಗ ನಿನ್ನ ಜನ್ಮ ಉದ್ಧಾರ ಆಗ್ಬೇಕಾಗಿತ್ತಂದ್ರೆ ನೀನು ಮಾಡಬೇಕಾದನ್ನ ಮಾಡಲೇಬೇಕು. ಮಾಡಿದಾಗ ಮಾತ್ರ ನೀನು ಏನಾಗ್ತದ ಅಂತ ಕೇಳಿದ್ರೆ, ದುರಿತ ಕರ್ಮಗಳಿಂದ ನೀನು ಏನಾಗ್ತೀಯ ಅಂದ್ರೆ ದೂರನಾಗ್ತೀಯ, ನಿನಗ ಸದ್ಗತಿ ಪ್ರಾಪ್ತ ಆಗ್ತದ ಅಂತ ಹೇಳಿ ಮಹಾತ್ಮರು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಏನು ಮಾಡೋಣ ಅಂತ ಕೇಳಿದ್ರೆ, ದುರಿತ ಕರ್ಮವನ್ನು ಅಲ್ಲದಿರು ಪುಣ್ಯವನ್ನೇ ಮಾಡು ಅನ್ನುವಂತಹ ವಿಷಯವನ್ನು ಮಹಾತ್ಮರು ಹೇಳ್ತಾ ಇದ್ದಾರೆ.